ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ರಾಜ್ಯದಲ್ಲಿ ಬಡ್ಡಿ ವ್ಯವಹಾರ, ಮೀಟರ್ ಬಡ್ಡಿ ವ್ಯವಹಾರ ಎಲ್ಲಿಯೂ ಕೂಡ ನಿಂತಿಲ್ಲ. ಎಲ್ಲ ಕಡೆ ದೊಡ್ಡ ಮಟ್ಟದ ಬಡ್ಡಿ ವ್ಯವಹಾರ ನಡೀತಾ ಇದೆ. ಕ್ರಿಕೆಟ್ ಬೆಟ್ಟಿಂಗ್ ನಡೀತಾ ಇರುತ್ತೆ, ಹಾಗೆ ಇಸ್ಪೇಟ್ ಇರ್ಬೋದು. ಇದರಿಂದ ಸಾಕಷ್ಟು ಜನಗಳು ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಇಸ್ಪೀಟ್ ಚಟ, ಈ ಒಂದು ಬೆಟ್ಟಿಂಗ್ ಚಟ ಏನಿದೆ, ಇದರಿಂದ ನೀವು ಹೊರಗಡೆ ಬಂದರೆ ಮಾತ್ರ ಇಲ್ಲಿ ಸಾಲ ಮಾಡೋದು ತಪ್ಪುತ್ತೆ. ಇಲ್ಲ ಅಂದರೆ ಕಂಡವ್ರ ಹತ್ರ ಹೋಗೋದು, ಸಾಲ ಮಾಡೋದು, ಗಂಟೆ ಲೆಕ್ಕದಲ್ಲಿ, ದಿನದ ಲೆಕ್ಕದಲ್ಲಿ, ವಾರದ ಲೆಕ್ಕದಲ್ಲಿ, ಹದಿನೈದು ದಿನದ ಲೆಕ್ಕದಲ್ಲಿ, ತಿಂಗಳ ಲೆಕ್ಕದಲ್ಲಿ ಬಡ್ಡಿ ಹೆಂಗೆ ದುಡ್ಡು ತಗೊಳ್ತೀರಾ, ಅದಕ್ಕೆ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ ಬೆಳೆದು ನಿಮ್ಮ ಮನೆಯನ್ನು ಅವ್ರ ಕೈ ಕೊಟ್ಟು ನಿಮ್ಮ ಮನೆಯವರನ್ನು ಬೀದಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡೋದು ಅಲ್ಲದೆ ಕೆಲವರು ಇವತ್ತು ಪ್ರಾಣಗಳನ್ನು ಕಳ್ಕೊಳ್ತಾ ಇದ್ದೀರಿ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಮತ್ತೆ ನಾನು ಅವಳಿ ನಗರದ ವಿಷಯಕ್ಕೆ ಬರ್ತೀನಿ. ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಎಷ್ಟು ಜನ ಬಡ್ಡಿ ದಂಧೆ ಮಾಡೋರಿದ್ದಾರೆ, ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತಂದರೆ ಸ್ನೇಹಿತರೆ, ಅದೆಷ್ಟೋ ಮನೆಗಳನ್ನು ಹೊಡ್ಕೊಂಡ್ಬಿಟ್ಟಿದ್ದಾರೆ. ಐದು ಪರ್ಸೆಂಟಿಂದ ಶುರುವಾದ ಬಡ್ಡಿ ಹದಿನೈದು ಇಪ್ಪತ್ತು ಪರ್ಸೆಂಟ್ವರೆಗೂ ಬಡ್ಡಿ, ಆ ಬಡ್ಡಿಗೆ ಬಡ್ಡಿ, ಬಡ್ಡಿಗೆ ಬಡ್ಡಿ ಬೆಳೆದು ಇವತ್ತು ತಾವು ತಮ್ಮ ಸ್ವಂತ ಮನೆಯನ್ನು ಅವ್ರ ಕೈಗೆ ಇಟ್ಟು ಹೋಗ್ತಾ ಇದ್ದಾರೆ. ನಾನು ಈ ವಿಷಯವನ್ನು ಪೊಲೀಸ್ ಇಲಾಖೆಯ ಗಮನಕ್ಕೆ ತರ್ತಾ ಇದ್ದೀನಿ. ದಯವಿಟ್ಟು ಪೊಲೀಸರು ಕೂಡ ಈ ವಿಷಯ ಕೆಲವರಿಗೆ ಗೊತ್ತಿದ್ರು ಗೊತ್ತಿಲ್ಲದಂತೆ ನೀವಿರ್ತೀರಿ, ಈ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಇವತ್ತು ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ನಡೀತಾ ಇದೆ ಈ ಬಡ್ಡಿ ದಂಧೆ, ವಿಪರೀತವಾಗಿ ತಲೆ ಎತ್ತಿ ನಿಂತಿದೆ. ಇದರಿಂದ ಸಾಕಷ್ಟು ಜನ ಬೀದಿಗೆ ಬೀಳ್ತಾ ಇದ್ದಾರೆ. ಸಾಲ ಮಾಡೋದು ತಪ್ಪು ಕಣ್ರಿ, ನನಗೆ ಗೊತ್ತು. ಆದರೆ ಏನೋ ಒಂದು ಕೆಟ್ಟ ಪರಿಸ್ಥಿತಿಯಿಂದ ಒಂದು ಸಣ್ಣ ಸಾಲ ಮಾಡಿರ್ತಾರೆ. ಆ ಸಾಲ ಒಂದು ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಿದರೆ ತೊಂಬತ್ತು ಲಕ್ಷ ರೂಪಾಯಿ ಬಡ್ಡಿನೇ ಆಗಿರುತ್ತೆ. ಅನಿವಾರ್ಯ, ಬೇಕೇ ಬೇಕು. ಮಗಳು ಮದುವೆ ಮಾಡಬೇಕು, ಹಾಸ್ಪಿಟ್ಲಿಗೆ ಯಾರಿಗೂ ಅಡ್ಮಿಟ್ ಮಾಡಿದರೆ ದುಡ್ಡು ಬೇಕು, ಮಕ್ಕಳು ಓದಿಗೆ ದುಡ್ಡು ಬೇಕು, ಮನೆ ಅರ್ಧ ಕಟ್ಟಿರ್ತಾರೆ ದುಡ್ಡು ಬೇಕು, ಹಾಗಾಗಿ ಕೈ ಚಾಚಿರ್ತಾರೆ. ಬಟ್ ಅದನ್ನೇ ದುರುಪಯೋಗ ಪಡಿಸ್ಕೊಂಡು ಕೆಲವು ಬಡ್ಡಿ ದಂಧೆಕೋರರು ಇವತ್ತು ಜನರ ಜೀವನವನ್ನು ಅಸ್ತವ್ಯಸ್ತ ಮಾಡಿ ಅವರನ್ನು ಬೀದಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕರುಣೆ ಇಲ್ಲದ ನಟೋರಿಯಸ್ ನನ್ನ ಮಕ್ಕಳು. ನಾನು ಹೇಳೋದಿಷ್ಟೇ, ಯಾರ್ಯಾರು ಈ ಬಡ್ಡಿ ರೂಪದಲ್ಲಿ ಜನರ ರಕ್ತವನ್ನು ಹೀರಿದ್ದೀರಿ, ನಿಮ್ಮ ಮನೆ ಸರ್ವನಾಶ ಆಗದೇ ಇರೋದಿಲ್ಲ. ಆ ಬಡ್ಡಿ ರೂಪದಲ್ಲಿ ಪಡೆದ ಹಣವನ್ನು ನಿಮ್ಮ ಮನೆಯವರಿಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಆ ದುಡ್ಡನ್ನು ಅವರ ಎದೆ ಮೇಲೆ ಹಾಕೋದಂತೂ ನೂರಕ್ಕೆ ನೂರು ಸತ್ಯ.
ನಾನು ಒಂದೇ ಮಾತು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇವತ್ತು ನಾವು ಮಾಡಿದ ಕರ್ಮವನ್ನು ನಾವು ಅನುಭವಿಸಲೇಬೇಕು. ಸಹಾಯ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಸ್ವಲ್ಪ ಹಣ ಇದೆಯೋ, ಒಂದೆರಡು ಪರ್ಸೆಂಟು ಮೂರು ಪರ್ಸೆಂಟು ಬಡ್ಡಿ ಹಾಗೆ ಕೊಡಿ. ಅದನ್ನು ಬಿಟ್ಟು ವಾರದ ಲೆಕ್ಕದಲ್ಲಿ, ದಿನದ ಲೆಕ್ಕದಲ್ಲಿ, ಗಂಟೆ ಲೆಕ್ಕದಲ್ಲಿ ಈ ರೀತಿ ನೀವು ಬಡ್ಡಿ ರೂಪದಲ್ಲಿ ಕೊಟ್ಟು ಜನರ ರಕ್ತವನ್ನು ಹೀರಿದರೆ ನಿಮ್ಮ ಮನೆ ಸರ್ವನಾಶ ಆಗೋದು ಕಟ್ಟಿಟ್ಟ ಬುತ್ತಿ. ಎಲ್ಲ ಗೊತ್ತಿದೆ ನಿಮಗೆ, ನನಗೂ ಪರಿಚಯಸ್ಥರಿದ್ದೀರಿ, ಬಡ್ಡಿ ವ್ಯವಹಾರ ಮಾಡಿದವರು, ನಾನು ನೋಡಿದ್ದೀನಿ, ಇಲ್ಲ ಅಂತಲ್ಲ. ದಯವಿಟ್ಟು ಈ ಒಂದು ಕರಾಳ ದಂಧೆಯನ್ನು ಇಲ್ಲಿಗೆ ನಿಲ್ಲಿಸಿ, ಇಲ್ಲ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನಿಮ್ಮ ಕುಟುಂಬದ ಸದಸ್ಯರಿಗೆ ಈ ಬಡವರ ಬಡ್ಡಿ ರೂಪದಲ್ಲಿ ತಗೊಂಡ ಹಣವನ್ನು ನೀವು ಹಾಸ್ಪಿಟ್ಲಿಗೆ ಹಾಕಿ ಹಾಕೋದು ಕಟ್ಟಿಟ್ಟ ಬುತ್ತಿ. ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾರ್ಯಾರು ಸಾಲ ಮಾಡಿದರೆ ಅದು ಯಾವುದೇ ವಿಚಾರಕ್ಕೆ ಸಾಲ ಮಾಡಿರ್ಬೋದು, ಆದರೆ ಇಸ್ಪಿಟು, ಕೆಶಿನೋ, ಬೆಟ್ಟಿಂಗು ಅನ್ನೋ ರೀತಿಯಲ್ಲಿ ಸಾಲ ಮಾಡಿದರೆ ಅವ್ರಿಗೆ ಈ ಒಂದು ಸುದ್ದಿ ಅನ್ವಯಿಸೋದಿಲ್ಲ. ಯಾರ್ಯಾರು ಕಷ್ಟ ಅಂತ ಸಾಲ ಮಾಡಿದ್ರಿ, ಯಾರ್ಯಾರು ಒಳ್ಳೆ ರೀತಿಯಲ್ಲಿ ಬಡ್ಡಿ ಕಟ್ಟಿದ್ರಿ, ಯಾರ್ಯಾರು ಹೆಚ್ಚಿನ ರೀತಿಯಲ್ಲಿ ಬಡ್ಡಿ ಕಟ್ಟಿದ್ರಿ, ಅಂಥವ್ರು ಏನಾದ್ರು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರೆ, ಅವ್ರಿಗೇನಾದರೂ ಸಾಲ ಕೊಟ್ಟವ್ರು ತೊಂದರೆ ಕೊಡ್ತಾ ಇದ್ರೆ ದಯವಿಟ್ಟು ಹತ್ತಿರದ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿ. ಅಕಸ್ಮಾತ್ ಯಾವುದೇ ಸ್ಟೇಷನಿನವರು ಕಂಪ್ಲೇಂಟ್ ತಗೊಳ್ಳದೆ ಹೋದರೆ ಮಾಧ್ಯಮದವರ ಮುಂದೆ ಹೋಗಿ, ಮಾಧ್ಯಮದವರ ಮುಂದೆ ಬನ್ನಿ. ಅದು ಧೈರ್ಯ ನಿಮ್ಮಲ್ಲಿ ಆಗದೇ ಇದ್ದರೆ ಇವತ್ತು ಸೋಷಿಯಲ್ ಮೀಡಿಯಾ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಒಂದು ಫೇಸ್ಬುಕ್ಕನ್ನು ಯಾರ್ದೋ ಒಂದು ಫೇಸ್ಬುಕ್ ಅಕೌಂಟಲ್ಲಿ ಕೂತ್ಕೊಂಡು ಇವರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ನೇರವಾಗಿ ಹೇಳ್ಕೊಳ್ಳಿ. ಯಾರೋ ಒಬ್ಬರು ಬರ್ತಾರೆ, ಯಾರು ಬರದೇ ಹೋದರೆ ನನ್ನಂಥವ್ರು ಇದ್ದೇ ಇರ್ತಾರೆ, ನಾವು ಬರ್ತೇವೆ ನಿಮ್ಮ ಸಹಾಯಕ್ಕೆ. ಆದರೆ ಹೋಗಿ ಆ ಕೆರೆಗೆ ಹಾರಿದೆ, ಈ ಬಾವಿಗೆ ಹಾರಿದೆ, ವಿಷ ಕುಡದೆ, ನೇಣು ಹಾಕ್ಕೊಂಡೆ, ಇಂಥ ಹೇಡಿತನದ ಕೆಲಸವನ್ನು ಯಾರೂ ಮಾಡಬೇಡಿ. ಬಡ್ಡಿ ದಂಧೆ ಮಾಡೋರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ನನ್ನ ಕೈಗೆ ಸಿಕ್ಕ ಬಿದ್ದರೆ ತುಂಬ ಕಷ್ಟ ಆಗುತ್ತೆ. ನನ್ನ ಹತ್ರ ಯಾರೂ ಇನ್ನೂವರೆಗೂ ಬಂದಿಲ್ಲ. ಬಂದರೆ ನೀವು ಯಾರೇ ಇದ್ದರೂ ನಿಮ್ಮನ್ನು ಫೇಸ್ ಟು ಫೇಸ್ ನಾನು ಫೇಸ್ ಮಾಡೋಕ್ಕೆ ಸಿದ್ಧನಿದ್ದೇನೆ. ಹುಷಾರಾಗಿ ಎಚ್ಚರಿಕೆಯಿಂದ ಬಡ್ಡಿ ವ್ಯವಹಾರ ಮಾಡಿ. ನೀವು ಬಿಡೋದಿಲ್ಲ, ಅದು ನನಗೆ ಗೊತ್ತಿದೆ. ಅದು ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ನಿಮ್ಗೆ ರುಚಿ ಹತ್ತಿಬಿಟ್ಟಿದೆ ಅದು. ಬೆಳಿಗ್ಗೆ ಹತ್ತು ಸಾವಿರ ಕೊಡೋದು, ರಾತ್ರಿ ಹನ್ನೊಂದು ಸಾವಿರ ವಸೂಲಿ ಮಾಡೋದು. ಯಾರಪ್ಪನ ಮನೆ ದುಡ್ಡು? ಆ ದುಡ್ಡಲ್ಲಿ ನಿಮ್ಮ ಮನೆಯ ಬಾಗಿಲಲ್ಲಿ ಕಾರ್ಗಳು, ನಿಮ್ಮ ಮೈಯಲ್ಲಿ ಬಂಗಾರ, ಅಲ್ಲಿ ಇಲ್ಲಿ ಹೊಲಗಳನ್ನ ಖರೀದಿ ಮಾಡೋದು, ಸೈಟ್ಗಳನ್ನು ಖರೀದಿ ಮಾಡೋದು ಎಲ್ಲ ಮಾಡ್ತಾಯಿದ್ರಿ, ಚೆನ್ನಾಗಿ ಬೆಳೆದಿದ್ರಿ, ಗೊತ್ತಿದೆ. ಆದರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಅಪ್ಪಿತಪ್ಪಿ ನಿಮ್ಮಿಂದ ಸಾಲ ತಗೊಂಡು ತೊಂದರೆಗೀಡಾದವರು ಯಾರು ನನ್ನ ಹತ್ರ ಬಂದರೆ ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸೋದಂತೂ ಗ್ಯಾರಂಟಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.